ಚಿತ್ರದುರ್ಗದ ಚಿತ್ರ ಡಾನ್ ಬಾಸ್ಕೋ ಸಂಸ್ಥೆಯಲ್ಲಿಂದು ಮಕ್ಕಳೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಆಯೋಜನೆ ಮಾಡಲಾಯಿತು. ಇನ್ನು ಗುರುವಾರ ಮಧ್ಯಾಹ್ನ ಒಂದು ಗಂಟೆಗೆ ಮಕ್ಕಳ ದಿನಾಚರಣೆ ಪ್ರಯುಕ್ತ ಚಿತ್ರ ಡಾನ್ ಬಾಸ್ಕೋ ಸಮಾಜ ಸೇವಾ ಸಂಸ್ಥೆ, ಬ್ರೆಡ್ಸ್ ಬೆಂಗಳೂರು ಇವರ ಸಹಯೋಗದೊಂದಿಗೆ ಚಿತ್ರ ಡಾನ್ ಬೋಸ್ಕೋದ ಶಾಲಾ ಅಧ್ಯಯನ ಕೇಂದ್ರದ ಮಕ್ಕಳಿಗಾಗಿ ಮಕ್ಕಳೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಆಯೋಜಿಸಲಾಗಿತ್ತು. ಇನ್ನು ಬೆಂಗಳೂರು ಪ್ರಾಂತ್ಯದ ಉಪ ಪ್ರಾಂತ್ಯಾಧಿಕಾರಿ ಶಾಲ್ಬಿನ್ ಎಸ್ ಡಿ ಬಿ ಇವರು ರಿಬ್ಬನ್ ಕತ್ತರಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಕ್ಕಳನ್ನು ಉದ್ದೇಶಿಸಿ ಅವರು ಮಾತನಾಡಿದ್ದು, ಮಕ್ಕಳ ದಿನಾಚರಣೆಯ ಮಹತ್ವ ಮತ್ತು ಈ ಆಚರಣೆಗೆ ಐದು ಕಾರಣಗಳನ್ನು ತಿಳಿಸಿದರು. ಇನ್ನು ಹದಿನೈದು ವಿವಿಧ ಅವಕಾಶಗಳ ಆಟಗಳನ್ನು ಮಕ್ಕಳಲ್ಲಿ ಉತ್ಸಾಹದಿಂದ ಪಾಲ್ಗೊಂಡರು. ಆಟದಲ್ಲಿ ವಿಜೇತ ಮಕ್ಕಳಿಗೆ ವಿವಿಧ ಉಡುಗೊರೆಗಳನ್ನು ಸಹ ನೀಡಲಾಯಿತು. ಇನ್ನು ಗುಂಪು ನೃತ್ಯ ಮತ್ತು ಗಾಯನ ಸ್ಪರ್ಧೆಗಳ ಮೂಲಕ ಮಕ್ಕಳ ಪ್ರತಿಭೆಯನ್ನು ತೋರಿಸುವುದರತ್ತ ಗಮನ ಹರಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಆಂತೋಣಿ ತೆರೇಸ ಮತ್ತು ಕುಮಾರಿ ಅರ್ಪಿತಾ ಅವರು ಸಂಯೋಜಿಸಿದರು. ನೃತ್ಯ ಸ್ಪರ್ಧೆಯ ತೀರ್ಪುಗಾರರಾಗಿ ಡಾನ್ ಬಾಸ್ಕೋ ಐಸಿಎಸ್ಇ ಶಾಲೆಯ ಶಿಕ್ಷಕಿ ಸೌಮ್ಯ ಅವರು ಆಗಮಿಸಿದ್ದರು. ಇನ್ನು ಎಲ್ಲ ಮಕ್ಕಳು ಸಭಾಂಗಣದಲ್ಲಿ ಜಮಾಯಿಸಿದ್ದು ಅವರಿಗೆ ಕಳೆದ ವರ್ಷದ ಮಕ್ಕಳೋತ್ಸವ ಆಚರಣೆಯ ವಿಡಿಯೋ ಮತ್ತು ಮಾನಸಿಕ ಆರೋಗ್ಯದ ಕುರಿತು ಕಿರುಚಿತ್ರವನ್ನು ಪ್ರದರ್ಶನ ಮಾಡಲಾಯಿತು.
ಪ್ರೀತಿ ಹಂಚಿರುವ ಜೊತೆಗಿರು ನೀನು ಅಪ್ಪನ ಹಾಗೆ ಹಂದೆಲೆ ಕಾಯೋ ದಿನವಿಡೀ ಹೀಗೆ ನಿನ್ನನ್ನು ಪಡೆದ ನಾವು ಪುನೀತ, ಬಾಳು ನಗು ನಗುತ್ತಾ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. Thank you.